ಅಲ್ಲಿ ಇದು 24/7 ಚಾಟ್ ಬಾಟ್ ಇದೆ. ಯಾವುದು ಟೈಮ್ಗೆ anywhere, any time you can message on those numbers, ನಿಮ್ಗೆ ರಿಪ್ಲೈ ಬರುತ್ತೆ. ಸೊ ಬೇಸಿಕಲಿ ಇದು ಸಿಟಿಸನ್ ಗೋಸ್ಕರ ನಾವು ಮಾಡಿದೀವಿ. ಪೊಲೀಸ್ ಸರ್ವಿಸಸ್ ಅವರಿಗೆ ಈಸಿ ಆಕ್ಸೆಸ್ ಕೊಡಬೇಕು. ಬೇಸಿಕಲಿ ಆಫೀಸರ್ಸ್ ಎಲ್ಲ ಡೀಟೇಲ್ಸ್ ಇದೆ, police station wise police station numbers ಇದೆ, ಪೊಲೀಸ್ ಆಫೀಸರ್ಸ್ ನಂಬರ್ಸ್ ಇದೆ, ಯಾವ ಸ್ಟೇಷನ್ ನಿಮ್ಗೆ ನಂಬರ್ ಬೇಕು, ಆಮೇಲೆ legal and police related assistance ಏನ್ ಬೇಕು ಅದು ಎಲ್ಲ ಕೂಡ ಸಿಗುತ್ತೆ, ಬೇರೆ ಬೇರೆ ಆಪ್ಷನ್ ಸಿಗುತ್ತೆ. ನೆಕ್ಸ್ಟ್, ಇದು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಿದೆ, ಇದು AI chat bot ಇದೆ, ಒಂದು ಇಂಟೆಲಿಜೆಂಟ್ ಚಾಟ್ ಬಾಟ್ ಇದೆ. ಈ ತರ ಎಲ್ಲ ಓನ್ಲಿ ಫಿಕ್ಸ್ಡ್ ರಿಪ್ಲೈಸ್ ಇದೆ ಕಿ ನೀವು ಏನ್ ಕೇಳಿದಿರ ಓನ್ಲಿ ಅದು ರಿಪ್ಲೈ ಬರುತ್ತೆ. ಈ ತರ ಇಲ್ಲ, ಯಾವುದು ಕ್ವಶನ್ ನೀವು ಕೇಳ್ತೀರಾ ನಿಮ್ಗೆ ರಿಪ್ಲೈ ಬರುತ್ತೆ. ನೀವು ಈ ತರ ಕ್ವಶನ್ ಕಳಿಸ್ತೀರಾ, ನಾನು ನಂದಿ ಸ್ಟೇಷನ್, ನಾನು ನಂದಿ ವಿಲೇಜ್ ಅಲ್ಲಿ ಇದ್ದೀನಿ, ನನಗೆ ಇಲ್ಲಿ ಯಾರು ಬಂದು ಹೊಡೆದಿದ್ದೀರಾ, ನಿಮ್ಗೆ ರಿಪ್ಲೈ ಬರುತ್ತೆ ಕಿ ಏನ್ ಮಾಡ್ಬೇಕು, ಪೊಲೀಸ್ ಸ್ಟೇಷನ್ ಹೋಗ್ಬೇಕು, ಪೊಲೀಸ್ ಆಫೀಸರ್ಸ್ ನಂಬರ್ ಕರೆಸ್ತಾರೆ, ಅಥವಾ ನಿಮ್ಗೆ ಹೇಗೆ ಸೇಫ್ಟಿ ಆಗ್ಬೇಕು, ಅದು ಎಲ್ಲ ನಿಮ್ಗೆ ರಿಪ್ಲೈ ಬರುತ್ತೆ. ಆಕ್ಸೆಸ್ ಸಿಗುತ್ತೆ ಪೊಲೀಸ್ ಜೊತೆಗೆ ಮಾತಾಡಕ್ಕೆ. ಮತ್ತೆ ಯಾವ ಕ್ವಶನ್ ನಿಮ್ಗೆ ಡೈರೆಕ್ಟ್ ಪೊಲೀಸ್ ಆಫೀಸರ್ಸ್ಗೆ ಕೇಳಕ್ಕೆ ಆಗ್ತಾ ಇಲ್ಲ, ಅದು ನೀವು ಚಾಟ್ ಬಾಟ್ಗೆ ಕೇಳ್ತೀರಾ ಅಂತ ಅಟ್ಲೀಸ್ಟ್ ನಿಮ್ಗೆ ಆನ್ಸರ್ ಸಿಗುತ್ತೆ.